ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೇನೆ. ನಮ್ಮ ಅವಸ್ಥೆ ಇವತ್ತು ಈ ಥರ ಇದೆ. ಅಂದರೆ ನಮ್ಮ ಮಗಳಿಗೆ ಹುಷಾರಿಲ್ಲ, ಹಾಸ್ಪಿಟಲಲ್ಲಿ ಅಡ್ಮಿಟ್ ಆಗಿದ್ದಾಳೆ. ನನಗೆ ಅಲ್ಲಿ ವಿಡಿಯೋ ಮಾಡಲಿಕ್ಕೆ ಆಗಲಿಲ್ಲ, ಸ್ವಲ್ಪ ಮಾಡಿದ್ದಷ್ಟೇ. ಮೊನ್ನೆ ಫ್ರೈಡೇ ಅಡ್ಮಿಟ್ ಆಗಿದ್ದು, ನಿನ್ನೆ ಅಂದರೆ ಮೊನ್ನೆ ಮಂಡೇ ಡಿಸ್ಚಾರ್ಜ್ ಆಯಿತು. ನಮ್ಮದು ತಿಂಗಳು ತಿಂಗಳಿಗೆ ಹೀಗೆ ಆಗ್ತಾ ಉಂಟು, ಏನಂತ ಗೊತ್ತಿಲ್ಲ. ಇವಾಗ ಡಿಸ್ಚಾರ್ಜ್ ಆಗಿ ಎಲ್ಲ ಮನೆಗೆ ಬಂದ್ವಿ. ಮನೆಯಲ್ಲಿ ವಿಡಿಯೋ ಮಾಡ್ತಾಯಿದ್ದೇನೆ. ನನ್ನ ಮಗಳಿಗೆ ಏನಾಯಿತು ಅಂದರೆ, ಫ್ರೈಡೇ ಚೆನ್ನಾಗೇ ಇದ್ಲು, ಬೆಳಿಗ್ಗೆ ಸ್ಕೂಲಿಗೆಲ್ಲ ರೆಡಿ ಆಗ್ತಾಯಿದ್ಲು. ಸ್ಕೂಲಿಗೆಲ್ಲ ರೆಡಿ ಮಾಡಿದೆ ನಾನು. ಆಮೇಲೆ ಗಂಟಲು ನೋವು ಅಂತ ಹೇಳಿದ್ಲು. ಆಮೇಲೆ ನಾನು ಬೇಡ ಇವತ್ತು ಹೋಗೋದು ಅಂತ ಹೇಳಿದೆ. ಅಂದರೆ ಟೀಚರ್ಸ್ನವರೆಲ್ಲ ಹುಷಾರಿಲ್ಲ ಅಂದರೆ ಮನೆಗೆ ವಾಪಸ್ ಕಳಿಸ್ತಾರೆ ಮತ್ತೆ, ಅದಕ್ಕೆ ಬೇಡ ಅಂತ ಕೂತ್ಕೋ ಅಂತ ಹೇಳಿದೆ. ಹಾಗೆ ಅವಳು ಹೋಗಲಿಲ್ಲ ಆ ದಿವಸ. ಒಂದು 10 ಗಂಟೆ ತನಕ ಚೆನ್ನಾಗೇ ಇದ್ಲು. ಆಮೇಲೆ ಸ್ವಲ್ಪ ಗಂಟಲು ನೋವು ಜೋರಾಯಿತು ಅವಳಿಗೆ. ಗಂಟಲು ನೋವು ಶುರುವಾಗಿ ಆಮೇಲೆ ಜ್ವರನೂ ಶುರುವಾಯಿತು. ಜ್ವರಕ್ಕೆ ಸಿರಪನ್ನು ಕೊಟ್ಟೆ ನಾನು, ಕಡಿಮೆ ಆಗಲಿಲ್ಲ. ಆಮೇಲೆ ಒಂದು 11 ಗಂಟೆಗೇನೋ ವಾಂತಿನೂ ಮಾಡಿದ್ಲು. ಆಮೇಲೆ ಸ್ವಲ್ಪ ಗಂಟಲು ನೋವು ಕಮ್ಮಿ ಆಯಿತು ಅಂತ ಹೇಳಿದ್ಲು ವಾಂತಿ ಆದ ನಂತರ. ಆಮೇಲೆ ಇನ್ನು ಜ್ವರಕ್ಕೆ ಮದ್ದು ತರುವಂತ, ಮದ್ದು ತರಲಿಕ್ಕೆ ಅಂತ ಹೋಗಿ ಮದ್ದು ತಂದು, ಅಂದರೆ ಅವಳು ಆವಾಗ ಊಟನೂ ಮಾಡ್ತಾ ಇರಲಿಲ್ಲ, ಅಂದರೆ ಅಷ್ಟು ಜ್ವರ ಇತ್ತು ಅವಳಿಗೆ. ಮದ್ದು ಕೊಟ್ಟು ಕಡಿಮೆ ಆದಮೇಲೆ ಊಟ ಮಾಡಿಸುವ ಅಂತ ಮದ್ದು ಕೊಟ್ಟದ್ದು. ಮದ್ದು ಕೊಟ್ಟು ಸ್ವಲ್ಪ ಹೊತ್ತಿಗೆ ಶುರು ಮಾಡಿದ್ಲು ವಾಂತಿ ಮಾಡಲಿಕ್ಕೆ. ಆಮೇಲೆ ಊಟ ಕೊಟ್ಟರು ನಿಲ್ತಾ ಇರಲಿಲ್ಲ, ನೀರು ಕುಡಿದ್ರೂ ವಾಂತಿ ಆಗ್ತಿತ್ತು. ಏನಾದರೂ ಮಾಡಿ ಕಡಿಮೆ ಆಗ್ಬೋದು ಅಂತ ನಾವು ಎಣಿಸಿದ್ದು. ಸಾಯಂಕಾಲ ತನಕ ನೋಡಿದ್ವಿ ಕಡಿಮೆ ಆದರೂ ಆಗ್ಬೋದು ಅಂತ. ಆದರೆ ಅದು ಕಡಿಮೆ ಆಗಲಿಲ್ಲ ಅವಳಿಗೆ, ಜೋರಾಯಿತು ವಾಂತಿಯಾಗಿ. ಆಮೇಲೆ BPನೂ ಲೋ ಆಗಿತ್ತು, ನಮಗೆ ಗೊತ್ತಿಲ್ಲ, ಹಾಸ್ಪಿಟಲ್ಗೆ ಹೋದ್ಮೇಲೆ ಗೊತ್ತಾಗಿದ್ದು. ಒಂದು 10 ಗಂಟೆಗೆ ಏನೋ ಕರ್ಕೊಂಡು ಹೋದ್ವಿ ರಾತ್ರಿ. ಅಲ್ಲಿ ಡಾಕ್ಟ್ರು ಎಲ್ಲ ಬೈದರು, ಇಷ್ಟು ತನಕ ಯಾಕೆ ಇಟ್ಕೊಂಡದ್ದು ಮನೆಯಲ್ಲಿ ಅಂತ. ಆ ದಿವಸ ನಾವು ಇಟ್ಕೊಂಡಿದ್ರು ಮನೆಯಲ್ಲಿ ಏನಾದರೂ ಒಂದು ಆಗ್ತಿತ್ತು, ಅಂದರೆ ಅವಳಿಗೆ BP full low ಆಗಿತ್ತು. ಹಾಗೆ ಅಡ್ಮಿಟ್ ಮಾಡಬೇಕಂದ್ರು. ಒಂದು ರಾತ್ರಿ 1 ಗಂಟೆಗೆ ಏನೋ ಅಡ್ಮಿಟ್ ಮಾಡಿದರು.
ಹಾಗೆ ನಮ್ಮ ಅವಸ್ಥೆ ಆ ಥರ ಇತ್ತು. 4 ದಿವಸ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಆಗಿದ್ಲು. ಮಂಡೇ ಬಂದ್ವಿ ಸಂಜೆ. ಹಾಗೆ ನಮ್ಮದೊಂದು 4-5 ಕೋಳಿ ಮರಿತ್ತು, ಅದರಲ್ಲಿ ಒಂದು ಹೊರಗೆ ಹೋಗಿದೆ. 2 ದಿವಸ ಆಯಿತು ಮನೆಗೆ ಬಂದಿರಲಿಲ್ಲ. ಅದು ಇಲ್ಲೆಲ್ಲೋ ಪೊದೆಯೊಳಗೆ ಇತ್ತು, ನಾನು ನೋಡ್ತಾ ಇದ್ದೆ. ಹಾಗೆ ಉಂಟಾ ಅಂತ ನೋಡಿ ಅಂತ ಹೋಗಿದ್ದೆ. ಅಲ್ಲಿ ಇತ್ತು, ಪೊದೆಯೊಳಗಿತ್ತು ಕೋಳಿ ಮರಿ, ಆದರೆ ಅದು ಬರ್ತಾ ಇರಲಿಲ್ಲ. ಹಾಗೆ ನೋಡಿ ಇಲ್ಲಿ ನಮ್ಮದು ಅಮೃತ ಬಳ್ಳಿ ಗಿಡ ನೋಡಿ, ಬಳ್ಳಿ ಎಷ್ಟು ಮೇಲೆ ಹೋಗಿದೆ ಅಂತ. ಇದು ಅಮೃತ ಬಳ್ಳಿದ್ದು. ಹಾಗೆ ಕಾಡು ಬಸಳೆಲ್ಲ ಉಂಟು ಇಲ್ಲಿ. ಕಿಡ್ನಿ ಸ್ಟೋನ್ಗೆಲ್ಲ ತುಂಬ ಒಳ್ಳೆಯದಿದು. ನನ್ನ ಮಗಳು ಯಾಕೆ ಪದೇ ಪದೇ ಹುಷಾರು ತಪ್ತಾಳೆ ಅಂತ ನಿಜವಾಗಿ ಗೊತ್ತಿಲ್ಲ ನಮಗೆ. ಯಾವತ್ತು ನೋಡಿದರೂ ಹುಷಾರಿಲ್ಲ ಅವಳಿಗೆ. ಹೋದ ತಿಂಗಳು ಅಷ್ಟೇ ಕಫ ಬ್ಲಾಕ್ ಆಗಿ ದಮ್ಮೆಲ್ಲ ಶುರುವಾಗಿತ್ತು, ಆವಾಗ ಕರ್ಕೊಂಡೋಗಿದ್ವಿ. ಈ ತಿಂಗಳು ಅಷ್ಟೇ, ತಿಂಗಳು ತಿಂಗಳು ಹೋಗ್ತಾ ಇದ್ದೇವೆ. ಎಂತ ಮಾಡೋದು ಅಂತ ಗೊತ್ತಿಲ್ಲ. ನಾವು ಯಾರಿಗೂ ಅನ್ಯಾಯ ಮಾಡಿಲ್ಲ, ಆದರೆ ನಮಗೆ ಮಾತ್ರ ಈ ಥರ ಆಗ್ತಾ ಉಂಟು. ದೇವರು ಯಾಕೆ ಇಷ್ಟು ಕಷ್ಟ ಕೊಡ್ತಾರೋ ಗೊತ್ತಿಲ್ಲ. ಕಷ್ಟದವ್ರಿಗೆ ಕಷ್ಟನೇ ಕೊಡೋದು ಅಂತ ನಿಜ. ಸಾಲ ಎಲ್ಲ ಮಾಡಿ ಬಿಲ್ಲೆಲ್ಲ ಕಟ್ಟಿದ್ದೇವೆ ಹಾಸ್ಪಿಟಲಿದ್ದು. ನಾನು ಹಾಸ್ಪಿಟಲಲ್ಲಿದ್ದರೆ ನಮ್ಮ ಮನೆಯಲ್ಲಿ ಯಾರೂ ಇರೋದಿಲ್ಲ, ಹಸ್ಬೆಂಡ್ ಮತ್ತು ಮಗ ಇಬ್ಬರೇ ಇರೋದು. ಅವರಿಗೂ ಕೆಲಸ ಮಾಡಲಿಕ್ಕೆ ಹೋಗಲಿಕ್ಕೆಲ್ಲ ಆಗೋದಿಲ್ಲ, ಆಟೋ ಬಾಡಿಗೆ ಮಾಡಲಿಕ್ಕೆ ಮನೆಯಲ್ಲಿ ಆಗಬೇಕು. ಮಗ ಇದ್ದಾನೆ, ಅವನ ಸ್ಕೂಲಿಗೆ ಕಳಿಸಬೇಕು. ಇಲ್ಲಿ ಮನೆಯಲ್ಲಿ ನಾವೇ 4 ಜನ ಇರೋದು, ಬಾಡಿಗೆ ಮನೆಯಲ್ಲಿರೋದು ನಾವು. ಹಾಗೆ ಕೋಳಿ ಮರಿ ಉಂಟಾ ಅಂತ ನೋಡ್ತಾ ಇದ್ದೆ ನಾನು. ಇಲ್ಲಿ ಪೊದೆಯೊಳಗೆ ಉಂಟದು, ಬರ್ತೆಲ್ಲ. ಒಟ್ಟು 6 ಮರಿ ಇದೆ, ಒಂದು ಅಲ್ಲಿದೆ. ದಯವಿಟ್ಟು ನನ್ನ ವಿಡಿಯೋ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡಿದಷ್ಟು ನನಗೆ ತುಂಬ ಹೆಲ್ಪ್ ಆಗುತ್ತೆ.
ನಾನು ಮನೆಯಲ್ಲಿದ್ದು ಏನಾದರೂ ಒಂದು ಮಾಡುವ ಕೆಲಸ ಅಂತ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು. ಪ್ರತಿಯೊಂದಕ್ಕೂ ಹಸ್ಬೆಂಡ್ ಹತ್ರ ಕೇಳೋದು ಸರಿಯಾಗೋದಿಲ್ಲ. ಅವರು ಕೊಟ್ಟರೆ ಕೊಡ್ತಾರೆ, ಇಲ್ಲಾಂದರೆ ಇಲ್ಲ. ಆವಾಗ ನಮಗೆ ಬೇಜಾರಾಗ್ತದೆ, ಎಲ್ಲದಕ್ಕೂ ಅವ್ರ ಹತ್ರ ಕೇಳಬೇಕಲ್ಲ ಅಂತ. ಅದೇ ನಾವು ಏನಾದರೂ ಒಂದು ಮಾಡಿದರೆ ನಮಗೂ ಖರ್ಚಿಗೆ ಆಗುತ್ತೆ ಅಂತ ಮಾಡ್ತಾಯಿದ್ದೇನೆ. ದಯವಿಟ್ಟು ಸಪೋರ್ಟ್ ಮಾಡಿ. ಇನ್ನೂ 200 ಸಬ್ಸ್ಕ್ರೈಬ್ ಆಗಿಲ್ಲ ನನಗೆ, ದಯವಿಟ್ಟು ಸಪೋರ್ಟ್ ಮಾಡಿ ಪ್ಲೀಸ್.